ರಕ್ಷಿತಾಗೆ ಸೆಡೆ ಅಂತ ಕರೆದ್ರು ಇಕ್ಕಟ್ಟಿಗೆ ಸಿಲುಕಿದ ಕಾಕ್ರೋಚ್ ಸುಧಿ. ಹೈಲೈಟ್ ಮಾಡಬೇಡಿ ಎಂದ ಅಶ್ವಿನಿಗೂ ಸಖತ್ ಕ್ಲಾಸ್. ಸೊ ನಿನ್ನೆ ಮೊನ್ನೆ ಬಂದಿರುವ ಸೆಡೆ ಒಬ್ಬಳೇ ಕಿಲಾಡಿ ಥರ ಮಾತಾಡ್ತಾಳೆ. ಈ ಮಾತನ್ನು ಕಾಕ್ರೋಚ್ ಸುಧಿ ಅವರು ರಕ್ಷಿತಾ ಶೆಟ್ಟಿಗೆ ನೇರವಾಗಿ ಹೇಳಿದ್ದರು. ಇದನ್ನು ಹೈಲೈಟ್ ಮಾಡುವುದು ಬೇಡ ಎಂದು ಅಶ್ವಿನಿ ಗೌಡ ಅದನ್ನು ಅಲ್ಲಿಯೇ ತಣ್ಣಗಾಗಿಸುವ ಪ್ರಯತ್ನ ಮಾಡಿದ್ದರು. ಆದರೆ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅದನ್ನು ಎತ್ತುಕೊಂಡು ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತಪ್ಪು ಮಾಡಿ, ತಪ್ಪು ಮಾತನಾಡಿ ಅದನ್ನು ಮುಚ್ಚಿಡಲು ಸಾಧ್ಯವೇ? ಮನೆಯೊಳಗೆ ಇರುವ ಅಷ್ಟು ಕ್ಯಾಮ್ರಾಗಳು ಎಲ್ಲವನ್ನು ಸೆರೆ ಹಿಡಿಯುತ್ತವೆ. ತಪ್ಪು ಮಾಡಿ ಅದನ್ನು ಹೈಲೈಟ್ ಮಾಡಬೇಡಿ ಎಂದರೆ ಕಿಚ್ಚ ಸುದೀಪ್ ಅದನ್ನು ಬಿಟ್ಟು ಬಿಡ್ತಾರೆ? ಖಂಡಿತ ಇಲ್ಲ. ಇದೀಗ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಹೈಲೈಟ್ ಮಾಡಬೇಡಿ ಎಂದ ವಿಚಾರವೇ ಚರ್ಚೆಯಾಗಿದೆ. ಹೌದು, ರಕ್ಷಿತಾ ಶೆಟ್ಟಿಗೆ ಸೆಡೆ ಎಂದು ಕರೆದ ಕಾಕ್ರೋಚ್ ಸುಧಿಗೆ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಗೆ ಅಶ್ವಿನಿಗೂ ಕೂಡ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೆಡೆ ಅಂತ ನೀವು ಕರೆದಿದ್ದು ತಪ್ಪು ಅನ್ನೋದು ಒಂದಾದರೆ, ಹಂಗಂದ್ರೆ ಚೈಲ್ಡ್ ಅಂತ ಅರ್ಥ ಅಂದ್ರಲ್ಲ, ಇದು ನನ್ನ ತಪ್ಪು ಆಗ್ತದೆ. ನನ್ನ ಕಣ್ಣಿಗೆ ನೀವು ಚೈಲ್ಡ್ ಥರ ಕಾಣಿಸ್ತಾ ಇದ್ದೀರಾ. ನಾನು ನಿಮ್ಮನ್ನು ಸೆಡೆ ಅಂತ ಕರೆಯಲ್ಲ. ಎಲ್ಲಿಯವರೆಗೂ ಈ ಮನೆಯಲ್ಲಿ ನೀವು ಇರ್ತೀರೋ ಅಲ್ಲಿ ತನಕ ಹಾಗೆ ಕರೀಲ್ಲ ನಾನು. ನೀವು ಅದನ್ನು ಫ್ಲೋ ಅಲ್ಲಿ ಹೇಳಿದ್ದಲ್ಲ, ನಿಮ್ಮ ದೃಷ್ಟಿಕೋನವೇ ಹಾಗೆ ಇದೆ ಎಂದು ಸುದೀಪ್ ಕಿಚ್ಚ ಸುದೀಪ್ ಅವರು ಸುದಿಗೆ ಸಖತ್ ಕ್ಲಾಸ್ ತಗೊಂಡಿದ್ದಾರೆ. ಸೆಡೆ ಅಂದರೆ ಚೈಲ್ಡಾ? ಸೆಡೆ ಅಂತ ಕರೆದಿದ್ದಕ್ಕೆ ರಕ್ಷಿತಾಗೆ ಕ್ಷಮೆ ಕೇಳುತ್ತೀರಿ. ಆದರೆ ನೀವು ಕ್ಷಮೆ ಕೇಳಿದ ರೀತಿ ಕ್ಷಮೆ ಕೇಳಿದಂತೆ ಇತ್ತ? ಸುದಿ, ಇನ್ನೂ ಚಿಕ್ಕವರಾಗೋಕೆ ಹೋಗಬೇಡಿ. ಆ ಕ್ಷಮಾಪಣೆ ಓಕೆ ಅನಿಸುತ್ತಾ ನಿಮಗೆ? ನಿಜವಾಗ್ಲೂ ಕ್ಷಮೆ ಕೇಳಬೇಕು ಅನಿಸಿದ್ರೆ ಮನಸ್ಸಿನಿಂದ ಕೇಳಿ. ಸೆಡೆ ಅಂದರೆ ಚೈಲ್ಡಾ? ಕನ್ನಡ ನಿಘಂಟಿನಲ್ಲಿ ಹಾಗೆ ಇದೆ ಅಂತ ನೀವು ಹೇಳಿದ್ರಿ. ಕನ್ನಡ ನಿಘಂಟಿನಲ್ಲಿ ಈ ಥರ ಪದಗಳಿರಲ್ಲ, ಈ ಥರ ಪದಗಳಿರಲ್ಲ ಸರ್. ಕನ್ನಡ ತುಂಬ ತೂಕವಾದದ್ದು. ಈಗ ಹತ್ತು ರೂಪಾಯಿಗೆ ಎಂಬತ್ತು ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಿರೋದು ಯಾರು ಎಂದು ಸುದಿಗೆ ಸುದೀಪ್ ಕೇಳಿದ್ದಾರೆ. ಕೊನೆಗೆ ಎಲ್ಲರ ಮುಂದೆ ರಕ್ಷಿತಾಗೆ ಸುದಿಗೆ ಕ್ಷಮೆ ಕೇಳಿದ್ದಾರೆ. ಅಶ್ವಿನಿಗೂ ಸಿಕ್ತು ಕ್ಲಾಸ್. ನಿನ್ನೆ ಮೊನ್ನೆ ಬಂದಿರೋ ಸೆಡೆ ರಕ್ಷಿತಾಗೆ ಹೇಳ್ಬಾರ್ದಿತ್ತು ಎಂದು ಸುದಿಗೆ ಗಿಲ್ಲಿ ನಟ ಕೇಳಿದ್ರು. ಆದರೆ ತಕ್ಷಣವೇ ಅಶ್ವಿನಿ ಗೌಡ ಆ ಲೈನ್ನಲ್ಲಿ ಮತ್ತೆ ತೆಗೆಯಬೇಡಿ, ಅದನ್ನು ಹೈಲೈಟ್ ಮಾಡಬೇಡಿ ಎಂದು ಗಿಲ್ಲಿಗೆ ಹೇಳಿದರು. ಈ ಪಾಯಿಂಟನ್ನು ಹೈಲೈಟ್ ಮಾಡಿದ ಕಿಚ್ಚ ಅಶ್ವಿನಿ ಗೌಡ ಅವರಿಗೆ, ನಿಮಗೆ ಸೆಡೆ ಅಂತ ಕರೆದಿದ್ರೆ ಏನು ಮಾಡ್ತಿದ್ರಿ? ಈಗ ಹೈಲೈಟ್ ಮಾಡೋದು ಬೇಡ ಎಂದು ಅಲ್ಲಿ ಹೇಳ್ತೀರಿ, ಆದರೆ ಹೊರಗಡೆ ಇದು ಹೇಗೆ ಕಾಣಿಸ್ತಿರಬಹುದು ಎಂದು ನಿಮಗೆ ಗೊತ್ತಾ? ಏಕವಚನದ ಬಗ್ಗೆ ಕೋಪ ಮಾಡಿಕೊಳ್ಳುವ ನೀವು ಒಬ್ಬ ಸೆಡೆ ಕರೆದ ಮೇಲೆ ಅದನ್ನು ಇನ್ನೊಬ್ಬ ವ್ಯಕ್ತಿ ಪ್ರಶ್ನೆ ಮಾಡಿದಾಗ ಅದನ್ನು ದೊಡ್ಡದು ಮಾಡಬೇಡಿ ಎಂದು ಹೇಳ್ತೀರಾ? ಇದು ಸೆಲೆಕ್ಟಿವ್ ಅಂತ ಅನಿಸಲ್ವಾ ಅಶ್ವಿನಿ ಅವರೇ ಎಂದು ಸುದೀಪ್ ಪ್ರಶ್ನೆ ಮಾಡಿದ್ದಾರೆ. ಸೆಡೆ ಅನ್ನೋ ಪದ ಟಿವಿಯಲ್ಲಿ ಟೆಲಿಕಾಸ್ಟ್ ಮಾಡೋಕ್ಕೆ ಯೋಗ್ಯವಲ್ಲ ಎಂದು ಜಾಹ್ನವಿ ಅವರು ಹೇಳ್ತಾರೆ. ಸೆಡೆ ಯೂಸ್ ಮಾಡಬಾರ್ದು ಎಂದು ಜಾಹ್ನವಿ ಹೇಳ್ತಾರೆ. ಆದರೂ ನೀವು ಅಶ್ವಿನಿ ಇದನ್ನು ದೊಡ್ಡದು ಮಾಡಬೇಡಿ ಎಂದು ಹೇಳುತ್ತೀರಿ. ಹೇ ಅಮ್ಮ ಎಂದು ಕರೆದಾಗ ನೀವು ಸಿಟ್ಟು ಮಾಡಿಕೊಳ್ಳುತ್ತೀರಿ. ಎಲ್ಲದಕ್ಕೂ ಪ್ರಶ್ನೆ ಮಾಡುವ ನೀವು ಒಂದು ಹುಡುಗಿಗೆ ಸೆಡೆ ಎಂದು ಕರೆದರೂ ದೊಡ್ಡದು ಮಾಡಬೇಡಿ ಎಂದು ಹೇಳುವುದು ಹೊರಗಡೆ ಹೇಗೆ ಕಾಣಿಸ್ತಿರಬಹುದು ಎಂದು ಖಡಕ್ ಆಗಿ ಪ್ರಶ್ನೆ ಮಾಡಿದ್ದಾರೆ ಕಿಚ್ಚ ಸುದೀಪ್. ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಏನೋ ತಪ್ಪು ತಡೆಗಳಾಗಿದ್ದರೆ ಕ್ಷಮಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.